ಹಾಯ್, ನಮಸ್ಕಾರ ಎಲ್ಲರಿಗೂ. ನೋಡಿ, ನಾನು 4 ಗಂಟೆಗೆ ಎದ್ದಿದ್ದೀನಿ. ಆದರೂ ಎಷ್ಟು ಮಾಡಿದರೂ ಅಡುಗೆ ಕೆಲಸ ಮುಗೀತಿಲ್ಲ. ನಿಮಗೂ ಹಿಂಗೆ ಆಗುತ್ತಾ? ಆದರೆ ಒಂದು ಕಮೆಂಟ್ ಮಾಡಿ. ನೋಡಿ, 5 ಗಂಟೆ ಆಯಿತು. 5 ಗಂಟೆ ಕೇಳಂತ ಹೇಳಿದ್ದೀನಿ ಎಲ್ರಿಗೂ. ಇನ್ನೂ ಯಾರೂ ಎದ್ದಿಲ್ಲ. ಹೋಗಿ ನಾನೇ ಎಬ್ಬಿಸ್ಬೇಕು ಇವಾಗ. ಏ ಸೋಂಬೇರಿಗಳ, ಇನ್ನೂ ಮಲ್ಕೊಂಡಿದ್ದೀರಾ? ಟೈಮ್ ನೋಡ್ರಲ್ಲಿ, 5 ಆಯ್ತು. ಎದ್ದೇಳ್ರಿ ಸಾಕು. ಅವ್ವ, ಇನ್ನೊಂದು ಸ್ವಲ್ಪ ಮಕ್ಕೊಂಡೆ ಆತೇವ್ವ. ಏ, ಇವತ್ತು ಫಂಕ್ಷನ್ ಕಣೆ, ಹೋಗ್ಬೇಕು ನಾವು. ಎದ್ದು ಸ್ನಾನ ಅದು ಮಾಡಿ ರೆಡಿ ಆಗ್ರಿ ನೀವು. ಏನು ಕೆಲಸನೂ ಮಾಡೋದು ಬೇಡ, ನಾ ಎಲ್ಲ ಮಾಡೀನಿ. ಎದ್ದು ರೆಡಿ ಆಗಿ ನಾಷ್ಟ ಮಾಡಿ ರೆಡಿ ಆಗ್ರಿ ಅಷ್ಟೇ. ಆಯ್ತವ, ಹೇಳ್ತೀವಿ ಈಗ. ಏ ರುದ್ರಮ್ಮ ಎಲ್ಲಿ? ಅವ ಹೊಸ್ದಾಗಿ ಹೇಳ್ತಲ್ವೇ, ಆಕೆ ಎಲ್ಲಿ ಲೇಟಾಗಿ ಹೇಳ್ತಾಳ? 5 ಅಂದ್ರೆ ಎದ್ದು ಹೊರಗೆ ಇರ್ತಾಳೆ ನೋಡು, ಓದ್ತಿರ್ತಾಳ ಇಲ್ಲ ಏನಾರ ಮಾಡ್ತಿರ್ತಾಳ ನೋಡು. ಒಂದಿಟ್ಟು ಹೊರಗೆ ಇರ್ಬೇಕಲ್ಲೇ ಎಲ್ಲಾರ. ಹೌದು ಬಿಡು, ನಿಮ್ಮನ್ನ ಹೋಗಿ ಕೇಳ್ತೀನಿಲ್ಲ. ಆಕಿ ಎಲ್ಲ ಲಘು ಎದ್ದು ಎಲ್ಲ ಮಾಡ್ತಿರ್ತಾಳೆ, ನಿಮ್ಮಂಗಂತ ಕೊಳ್ಳೋಣ. ಎದ್ದು ಜಲ್ದಿನ ಬಂದು ನೀರು ಕಾಯಕತ್ತಾವು, ಬಡ ಬಡ ಒಬ್ಬೊಬ್ಬರು ಬಂದು ಮಾಡ್ರಿ. ಟಿಕ್ಕಿ, ನೀನು ಹೇಳ, ನೀನು ಎದ್ದು ಬಾ ಲಗುನ. ಏ ಟಿಕ್ಕಿ, ಸಹನಾ, ಎದ್ದೇಳ್ರಿ, ಮತ್ತೆ ಮಕ್ಕೊಂಡ್ರಲ್ಲ ಹತ್ಕೊಂಡೆ. ಅಕ್ಕ, ಇನ್ನೊಂದು 2 ನಿಮಿಷ ಅಕ್ಕ, 2 ನಿಮಿಷ ಎದ್ದು ಬಿಡ್ತೀವಿ ಸತಿ, ಎದ್ದು ಬಿಡ್ತೀವಿ. ಆಯ್ತು ತಗೊಂಡು ಹೋಗ್ತೀನಿ ನೋಡಿ ಹೊರಗೆ. ಅಕ್ಕ ನಿಂದ್ರಕ್ಕ, ಹೋಗ್ಬೇಡ, ಇಲ್ಲ ಮಮ್ಮಿ ನನಗೂ ಬೈತಾಳ. ನಿಂದ್ರು ಒಂದಿಟ ಹೋಗುವಂತೆ. ಅಕ್ಕ, ನೀನು ರಾತ್ರಿ ಟಿಕ್ಕಿ ಏನಾಗತ್ತಿಲ್ವತ್ತನ, ನೀ ಓದ್ಕೊಂಡು ಮುಂದೆ ಏನಾಗ್ತೀಯ ಅಂತಂತಂದೆ ನಾನು. ಅದಕ್ಕೆ ಏನು ಅನ್ಬೇಕು? ಅಕ್ಕ ಮದುವೆ ಅಕ್ಕಿನ ನಾನು ಅಂತ. ಯಾಕ್ಲೇ ಅಷ್ಟು ಲಗುನ ಮದುವೆ ಅಕ್ಕಿ ಅಂತ ಅಂತಂದ್ರ, ಈಗೇನ ರುದ್ರಮಕ್ಕ ಎಷ್ಟು ಓದ ಇಲ್ಲ, ಇಷ್ಟೋ ಕೊಂಡ ಓದಾಳ. ಆಕಿ ನೋಡು, ಮದುವೆ ಮಾಡ್ಕೊಟ್ರಿ ಇಲ್ಲ ಅಷ್ಟ. ನಾನು ಓದ್ಕೊಂಡು ಮದುವೆ ಅಕ್ಕಿನಿ. ಓದುದಾರ ಯಾಕೆ ಬೇಕು ಹೇಳು? ಮದುವೆ ಆಗಿ ಗಂಡನ ಮನೆಗೆ ಹೋದ್ರೆ ಸಾಕು ಅಂತಾಳ ನೋಡಕ್ಕ. ಹೌದಾ ಟಿಕ್ಕಿ? ಯಾಕ ನೀನು ಮದುವೆ ಆಗಿ ಹೋಕ್ಯಾ? ಲೇ, ಚಂದಂಗ ಓದ, ಓದಿ ಜಾಬ್ ತಗೊಂತೀನಿ ಅಂತ ಹೇಳ. ನಮ್ಮ ರುದ್ರಮ್ಮಕ್ಕ ಏನು ಹಂಗ ಹೋಗ್ತೀನಿ ಅಂತ ಹೇಳಿಲ್ಲ. ಆಕಿನೂ ಜಾಬ್ ಮಾಡ್ಬೇಕನ್ನೋ ಭಾಳ ಆಸೆ ಇತ್ತು ಆಕಿಗೆ. ಬಟ್ ನಮ್ಮ ಮನೆಯವ್ರ ಒತ್ತಾಯಕ್ಕೆ ಆಕಿ ಮದುವೆ ಆಗತ್ತಾಳ. ನೀನ ಅಕ್ಕ, ಈಗ ನೋಡ, ರುದ್ರಮ್ಮಕ್ಕನು ಮದುವೆ ಹೊಂಟ ಇಲ್ಲ, ನಾನು ಹಂಗ ಹಾಕಿಲ್ಲ, ಹಂಗ್ಯಾಕ್ ಮಾಡ್ತೀರಿ ನೀವು? ಇನ್ನೂ ಸಣ್ಣಕ್ಕೆ ನಿನಗೆ ಇನ್ನೂ ಅರ್ಥ ಆಗಲ್ಲ, ಸುಮ್ಮನೆ ಮುಂದೆ ಏನಾರ ಹಾಕಿನಿ ಜಾಬ್ ಮಾಡ್ತೀನಿ ಅನ್ನೋ ತಲೆಯಾಗಿಟ್ಕೋ. ಮದುವೆ ಹಾಕಿನಿ ಅಂದ್ರೆ ಈಗ ನಿಮ್ಮ ಅಪ್ಪ ಮದುವೆ ಮಾಡಿ ಕಳಿಸ್ತಾನೆ. ಹ್ಞೂ ಅಕ್ಕ, ಆಯ್ತು, ಇನ್ಮೇಲಿಂದ ಹಂಗ ಅನ್ನಂಗಿಲ್ಲ, ಓದ್ತೀನಿ, ಚಲೋ ತಂಗಿ ಓದ್ತೀನಿ. ಟಿಕ್ಕಿ, ಹೊಸ ಅರ್ಬಿ ತಂದೇನು ಇದ ಅರ್ಬಿ ಮೇಲೆ ಹೋಗುದ ಈಗ? ಅಕ್ಕ, ಅವ ಫ್ರಾಕ್ ಕಾಶ ಫ್ರಾಕ್ ಹಾಕಂತೀನಿ.
ಓ, ಇಬ್ರು ರೆಡಿಯಾಗಿ ಕುಂತ್ಬಿಟ್ಟಿದ್ರ? Good good. ಇನ್ನಿಬ್ರು ಎಲ್ಲಿದಾರ ಅವರು? ಗಂಗಾ, ಗಂಗಾ.
ಹೇಳ್ರಿ. ಹಾಂ ರೀ, ನಾನು ರೆಡಿ ರೀ. ಆತ, ರಿಕ್ಕಿನ ಕರಿತೀನಿ ನಿಂದ್ರಿ. ವಿಜು, ವಿಜು. ಅವ್ವ, ನಾನು ರೆಡಿ ಬೇ, ಆತ ಹೋಗುನು.
ಅವ ನಿನ್ ಮಗ ಎಲ್ಲಿ ಕಾಣವಲ್ಲಲ್ಲ? ಹೌದ್ರಿ, ಬಸ್ಸು ಎಲ್ಲಿದಾನ?
ಯಾವ ಮತ್ತ ಬೈಕ್ನ ಬರ್ತೀನಿ ನಾನು ಅಲ್ಲಿ ಅಂತ ಹೋದ್ ನೋಡು.
ನೀವು ಕೊಟ್ಟ ಸಲಿಗಿ ಭಾಳ ಆಗೈತಿ, ನೆತ್ತಿ ಮೇಲೆ ಏರಾಕತ್ತಾನವ ನೋಡ್ರಿ ನೋಡ್ರಿ. ಆಯ್ತು ನಡ್ರಿ ಹೋಗುಣ್.
ನಿಂದ್ರ, ಬೀಗ್ರಿ ಫೋನ್ ಹಚ್ತೀನಿ ಒಂದಿಟ. ಹಲೋ ರೀ ಬೀಗ್ರ, ನಾವೀಗ ಬಿಡ್ತೀವಿ ನೋಡ್ರಿ, ಇನ್ನು ಬರಾಕ ಒಂದು 2 ತಾಸು ಆಗತ್ತೆ ನೋಡ್ರಿ. ಹ್ಞೂ ರೀ, ಇಲ್ರಿ, ನಾವ ಒಂದು ಆರು ಜನ ಅಷ್ಟ ಅದೀವಿ ನೋಡ್ರಿ, ಮನೆಯವ್ರು ಅಷ್ಟೇ ರೀ, ಹೊರಗಿನಾರ ಏನಿಲ್ರಿ.
ರುದ್ರಮ್ಮ, ರುದ್ರಮ್ಮ. ಅವ ಕರದಿ. ಮನೆ ಕಡೆ ಹುಷಾರ್ ನೋಡು, ನಾವು ಹೋಗಿ ಬರ್ತೀವಿ. ಏನು ಅಡ್ಗೆ ಎಲ್ಲ ಮಾಡಿಟ್ಟಿನಿ, ನೀ ಏನು ಮಾಡ್ಕೊಳ್ಳೋದು ಬೇಡ, ಆರಾಮಿರಿ ಇವತ್ತೊಂದಿನ. ಏನು ಅನ್ನ ಸಾರು ಪಲ್ಯ ಮಾಡೀನಿ, ರೊಟ್ಟಿ ಇದ್ರ ಶೆಲ್ಫ್ನಾಗ ಇಟ್ಟೀನಿ, ಆಮೇಲೆ ಪಲ್ಯನೂ ಮಾಡೀನಿ. ಹಾಲ್ನಾಕಿ ಬಂದ್ರೆ ಹಾಲು ತಗೋ. ಆಕಿ ಇವತ್ತು ಬರ್ತಾಳೆ ಏನು ಮಾಡ್ತಾ ಗೊತ್ತಿಲ್ಲ, ಯಾಕಂದ್ರೆ ನಿನ್ನೆ ಬರಂಗಿಲ್ಲ ಅಂದಿದ್ಲು. ನೋಡು, ಬಂದ್ರೆ ತಗೋ, ಇಲ್ಲ ಅಂದ್ರೆ ಬಿಡು. ಆಮೇಲೆ ಇದ್ರಾಗ ಹಾಲಂತರೂ ಅದಾವು, ಆಮೇಲೆ ಮೊಸರು ಐತಿ. ಹುಷಾರ ಏನು? ಆಯ್ತವ, ನಾ ಎಲ್ಲ ನೋಡ್ಕೊಂತೀನಿ, ಹೋಗಿ ಬರ್ರಿ. ಯಾಕೋ ಒಂಥರ ಖುಷಿನೂ ಆಗಾಕತ್ತೈತಿ, ಇತ್ತಾಗ ದುಃಖನೂ ಆಗಾಕತ್ತೈತಿ. ಖುಷಿ ನನ್ನ ಮಗಳನ್ನ ಮದುವೆ ಮಾಡಿಕೊಟ್ಟೆ ಚಲೋ ಮನೆಗೆ ಅಂತ, ದುಃಖ ಎಷ್ಟು ಲಗುನ ನನ್ನ ಮಗಳನ್ನ ನನ್ನ ಮನೆ ಬಿಟ್ಟು ಹೋಗ್ಬೇಕಲ್ಲ ಅಂತ ಭಾಳ ಬೇಜಾರಾಗತ್ತೈತಿ. ಇರ್ಲೇವ, ಒಳ್ಳೇದಾಗತೈತಿ ನಿನಗೆ, ಅಷ್ಟ ಸಾಕು ನನಗೆ. ಖುಷಿಯಿಂದ ಹೋಗಿ ಬರ್ತೀನಿ. ಹಾಂ, ಹುಷಾರ ಮನೆ ಕಡೆ. ಆಯ್ತವ, ಹೋಗಿ ಬಾ. ನಾ ಬೇಡ ಅಂದ್ರು ನೀ ಕೇಳ್ತಾನೆ ಇಲ್ಲ. ಆದ್ರೆ ಆಯ್ತು, ಹೋಗಿ ಬಾ. ಇರ್ಲಿ, ನನ್ನ ಜೀವನದಾಗ ಹೆಂಗೈತೆ ಹಂಗೆ ನಡೆಸ್ಕೊಂಡು ಹೋಗ್ತೀನಿ. ಹೋಗಿ ಬರ್ರಿ. ಅಳಬೇಡ ರುದ್ರಮ್ಮ, ಅಳಬೇಡ, ನಾ ಅದೀನಿ, ಕೊನೆ ತನಕ ನಾ ಇರ್ತೀನಿ ನಿನ್ ಜೋಡಿ. ಹಾಂ, ಅಳಕ್ ಹೋಗ್ಬೇಡ ಏನ? ಆತಲ್ಲ ಅಡಿಗೆ? ಇನ್ನೊಂದು ಸ್ವಲ್ಪ ರೀ ಅವರ, ಇನ್ನೊಂದು ಸ್ವಲ್ಪ ಆತಂದ್ರೆ ಆಗೇ ಬಿಡುತ್ರಿ. ಆತು, ಎಲ್ಲ ಮುಗಿಸ್ತೀನಿ ರೀ ಈ ಸದ್ಯ. ಏ ಲಗ್ ಲಗ್ ಮುಗಿಸ. ಆ ಬೀಗರು ಬಿಟ್ಟಾರ, ಇನ್ನೊಂದು 2 ತಾಸಿಗೆ ಇಲ್ಲೇ ಇರ್ತಾರ. ಮತ್ತಿನ್ನ ಹೊರಗಿನ ಕಸ ಇಲ್ಲ, ಪರಿಶಿಲ್ಲ, ಏನಿಲ್ಲ. ಆಮೇಲೆ ಇವನ್ ಸೋಫಾ ಎಲ್ಲ ಧೂಳ ಹೊಡಿ ಅಂದಿದ್ದೆ, ಅದೇನು ಹೊಡೆದೇ ಇಲ್ಲ. ಇನ್ನೊಬ್ಬಕಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆಲ್ಲ, ಮತ್ತೆ ಆಕೇನು ಬಂದ್ಲ ಏನಿಲ್ಲ? ಆಕಿಗೆ ಫೋನ್ ಮಾಡಿಲ್ರಿ ಬಾ ಅಂತ, ಯಾಕೋ ಬಂದಿಲ್ಲ. ಇನ್ನೊಂದು ಫೋನ್ ಮಾಡಿ ನೋಡ್ತೀನಿ ತಗೊಳ್ರಿ. ಆಯ್ತಾಯ್ತು, ಬೇಗ ಮಾಡು. ಏನ ಬರ್ತಾಳ ಇಲ್ಲ ಈಕಿ, ಏನು ಮಾಡ್ಲಾನ? ಒಬ್ಬಕ್ಕೆ ಭಾಳ ಆಗತ್ತ ಕೆಲಸ.
ಏ ಹಾಯ್ ಮಲ್ಲಿ, ನೀ ಏನು ಇಲ್ಲಿ? ನಾನಾ ಹಂಗ ಸಾವ್ಕಾರ ಮನೆ ಕಡೆ ಹೊಂಟಿದ್ದೆ.
ಹೌದನ? ನಾನು ಅತ್ತಾಗ ಹೊಂಟೀನಿ ನೋಡ. ಅಕ್ಕಿ ಸಾವ್ಕಾರ ಮನ್ಯಾಗ ಅದಾಳ, ಅಕ್ಕಿ ನನಗೆ ಫೋನ್ ಹಚ್ಚಿದ್ಲು, ಸ್ವಲ್ಪ ಕೆಲಸದ ಮಾಡಕ ಬಾ ಅಂತೇಳಿ, ಅದಕ್ಕೆ ಹೊಂಟಿದ್ದೆ ನೋಡ. ನಾನು ಅತ್ತ ಕರ್ಕೊಂಡು ಹೋಗ್ತೇನೆ ಒಂದಿಟ.
ಈಕಿ ಹೇಳೋದು ನೋಡಿದ್ರೆ ಯಾಕೋ ಡೌಟ್ ಬರಾಕತ್ತೈತಿ. ಇದ್ರೂ ಇರ್ಬೋದು, ಬಟ್ ಆದರೂ ಗೌಡ್ರು ಹೇಳ್ಯಾರ ಈಕಿನೊಂದಿಟ್ಟು ಹುಷಾರಾಗಿ ನೋಡ್ಕೊ ಅಂತ. ಬೆಸ್ಟ್ ನಾನು ಸಾವ್ಕಾರೋಗಿ ಫೋನ್ ಹಚ್ಚಿ ಹೇಳಿ ತೋಟದ ಮನ್ಯಾಗ ಕೂಡ ಹಾಕೋದು ಚಲೋ. ಈಕಿನ ಹ್ಞೂ ಅಂತೆ ಕರ್ಕೊಂಡು ಹೋಗಿ. ನಾನು ಹೆಂಗಾದ್ರೂ ಈಕಿನ ಹುಡ್ಕಾಕತ್ತಿದ್ದೆ. ಈಗ ಆಕಿಗೆ ಏನು ಅನ್ನೋದ ಬೇಡ, ಹ್ಞೂ ಅಂತೆ ಕರ್ಕೊಂಡು ಹೋಗಿ ತೋಟದ ಮನೆಗೆ ಹೋಗಿ ಇಳಿಸಿ ಅಲ್ಲಿ ಹಾಕಿಬಿಟ್ರತ್. ಇಲ್ಲ ಅಂದ್ರೆ ಇವತ್ತು ಸಾವ್ಕಾರ ಯಾದಿನ ಮುರ್ದ ಬಿಡ್ತಾಳೆ ಈಕಿ. ನಾನು ಹುಡುಕ್ಬೇಕಂದಿದ್ದೆ, ಆಕಿನಾಗೆ ಸಿಕ್ಕಳ. ಕರ್ಕೊಂಡು ಹೋದ್ರ. ಹಾಂ, ಹತ್ತು, ಕರ್ಕೊಂಡು ಹೋಗ್ತೀನಿ.
ಚಲೋ ಆತು ಬಿಡು. ಟೈಮ್ ಒಂದ್ ಭಾಳ ಆಗಿತ್ತು, ಲಘು ಹೋಗ್ಬೇಕು ಅನ್ಕೊಂಡಿದ್ದೆ ನಾನು. ಆಕೆನ ಭಾಳ ಕೆಲಸ ಐತೆ, ಲಘು ಬಾ ಅಂತ ಹೇಳಿದ್ಲು. ನಾನು ಅದಕ್ಕೆ ಹೊಂಟೀನಿ. ಚಲೋ ಆತು ಬಿಡು, ನೀನು ಹಚ್ಚಿದ್ದೆ, ನೀನು ಬಂದಿದ್ದೀಗ. ಏ ನೀವ ಇನ್ನೂ ಇಬ್ರು ಟಿವಿ ನೋಡ್ಕೊಂತ ಕುಂತಿರಲ್ಲ, ಎದ್ದೇಳ ಸಾಕಿನ. ಬೀಗರು ಬಿಟ್ಟಿನಂತೆ ಫೋನ್ ಹಚ್ಚಾರ, ಇನ್ನು 2 ತಾಸು ಇಲ್ಲೇ ಇರ್ತಾರ. ಹೊಡವರ ರೆಡಿಯಾಗ ಹೇಳ್ರಿ. ಏನೇನು ಅರೇಂಜ್ಮೆಂಟ್ ಎಲ್ಲ ಆಗೈತಿಲ್ಲ ನೋಡ್ರಿ, ಒಂದಿಟ್ಟು ಹೊರಗೆ ಒಂದು ನೋಡ್ರಿ. ಟಿವಿ ಬಿಡ್ರಿ ಇದನ್ನ, ಎದ್ದೇಳ್ರಿ ಇಬ್ರು.
ಆಯ್ತವ. ಅವ ಯಾಕ ಅಣ್ಣ ಭಾಳ ಟೆನ್ಷನ್ದಾಗಿದ್ದಂಗೆ ಅನಿಸ್ತಿಲ್ಲ ನಿನಗೆ? ಯಾಕಣ್ಣ, ಏನಾಯ್ತ?
ಹೌದು ನೋಡಿ, ನಾನು ಗಮನಿಸಿಲ್ಲ. ಯಾಕೆ ಯಾಕೆ ಡಲ್ಲದಿ? ಏನಾತು ಏನಾತು ಹೇಳ.
ಏ, ಹಂಗೇನಿಲ್ಲ ಹಂಗೇನಿಲ್ಲ, ನೀವೇನು ಹಂಗೆ ತಿಳ್ಕೊಬೇಡ್ರಿ. ನಾನು ಬೇರೆ ಯೋಚನೆ ತಾಗಿದ್ದೆ ತಗೋ.
ಆಯ್ತಾಯ್ತು, ಎದ್ದು ಬರ್ರಿ ಇಬ್ರು.
ಈ ಮಲ್ಯ ಒಂದು ಫೋನ್ ಎತ್ತವಲ್ಲ, ಏನಾತಂತನೂ ಗೊತ್ತಾಗಲ್ದು. ಇವತ್ತು ಏನಾರಕ್ಕೆ ಬಂದ್ಲಂದ್ರ ಅಂತ ನನಗೆ ನಾನು ಚಿಂತೆ ಆಗ್ಬಿಟ್ಟೈತಿ. ಇವತ್ತು ಏನಾರಕ್ಕೆ ಬಂದ ಅಂದ್ರೆ ಹೆಂಗಪ್ಪ ಮ್ಯಾನೇಜ್ ಮಾಡೋದೆಲ್ಲ ನಾವು? ನನಗರ ಭಾಳ ಟೆನ್ಷನ್ ಆಗೈತಿ. ಯಾಕೆ ಇದ್ದಿದ್ದು ಬದಿದ್ದು ಎಲ್ಲ ಹೇಳ್ಕೊಂತ ಹೋದ್ರೆ, ಹಾಂ, ಏನು ಮಾಡಲಿ ನಾನೀಗ?